ಅತ್ತ ಬೇಲ್ ಸಿಕ್ ಮೇಲೆ ದರ್ಶನ್ ಆಸ್ಪತ್ರೆಯಲ್ಲೇ ಬಿಂದಾಸ್ ಆಗಿದ್ದಾರೆ. ಇತ್ತ ಪವಿತ್ರ ದೇವಸ್ಥಾನ ಸುತ್ತಕೊಂಡು ಖುಷಿಯಾಗಿದ್ದಾರೆ. ಆದ್ರೆ ಕೊಲೆ ಕೇಸ್ನಲ್ಲಿ ಇವರಿಗೆ ಸಾಥ್ ಕೊಟ್ಟ ಕೆಲ ಬಡ ಆರೋಪಿಗಳು ಮಾತ್ರ ಜೈಲಲ್ಲೇ ಕೊಳೆಯುವಂತಾಗಿದೆ.
ಕೊಲೆ ಆರೋಪಿ ದರ್ಶನ್ಗೂ ಬೇಲ್ ಸಿಕ್ಕಿ ನಿರಾಳರಾದ್ರು. A1 Pavitra ಕೂಡ ಜೈಲಿಂದ ರಿಲೀಸ್ ಆಗಿ ಸಂಭ್ರಮಿಸುತ್ತಿದ್ದಾಳೆ. ಆದ್ರೆ ಕೊಲೆ ಕೇಸ್ನಲ್ಲಿ ಇವರಿಬ್ಬರಿಗೂ ಸಾಥ್ ಕೊಟ್ಟಿದ್ದ ಕೆಲವರಿನ್ನೂ ಕಂಬಿ ಹಿಂದೆ ಕೊಳೆಯುತ್ತಿದ್ದಾರೆ. ದರ್ಶನ್ರ ಸ್ಟಾರ್ಡಮ್ ನೋಡಿ ಹಿಂದಿಂದೆ ಸುತ್ತುತ್ತಿದ್ರು. ಆದ್ರೀಗ ಬಾಸ್ನ ಹುಕ್ಕುಂನಂತೆ ರಕ್ತ ಹರಿಸಿದವರು ಜೈಲಲ್ಲಿ ದಿಕ್ಕೇ ತೋಚದಂತಾಗಿದ್ದಾರೆ. ಈ ಹಿಂದೆ ಬೇಲ್ ಸಿಕ್ಕರು ಆರೋಪಿಗಳಾದ ಕಾರ್ತಿಕ್, ಕೇಶವಮೂರ್ತಿ, ನಿಖಿಲ್ ಶ್ಯೂರಿಟಿ ಸಲ್ಲಿಸಲು ಒದ್ದಾಡಿ 9 ದಿನಗಳ ಬಳಿಕ ಬಿಡುಗಡೆಯಾಗಿದ್ರು. ಈಗ A6 Jagadish, A7 ಅನುಕುಮಾರ್ಗೆ ಬೇಲ್ ಸಿಕ್ಕಿದೆ. ಆದ್ರೆ 1 ಲಕ್ಷದ ಬಾಂಡ್ಗೆ ಶ್ಯೂರಿಟಿ ಸಲ್ಲಿಸಲು ಆಗದೆ ಪರದಾಡ್ತಿದ್ದಾರೆ. ಮನೆಗೆ ಆಧಾರ ಸ್ತಂಭದಂತಿದ್ದ ದುಡಿಯೋ ಮಗ ಜೈಲು ಸೇರಿದ್ದು ಕುಟುಂಬಕ್ಕೆ ಕುಟುಂಬವೇ ಕಂಗಾಲಾಗಿದೆ. ಬೆಂಗಳೂರು ಹೋಗಿ ಬರಲು ನಮ್ಮ ಬಳಿ ಹಣವಿಲ್ಲ, ದರ್ಶನ್ ಅವರೇ ಮಗನ ಬಿಡುಗಡೆಗೆ ವ್ಯವಸ್ಥೆ ಮಾಡಲಿ ಅಂತ ಜಗದೀಶ್ನ ತಾಯಿ ಸುಲೋಚಮ್ಮ ಆಗ್ರಹಿಸುತ್ತಿದ್ದಾರೆ.
ಪಾಣಿ ಬೇಕು, ಸುರುಟಿ ಬೇಕು ಅಂತಾರೆ. ಯಾರೂ ಸಿಗ್ತಿಲ್ಲ ಸರ್. ಅವತ್ತಿಂದ ಹುಡುಕ್ತಾ ಇದೀವಿ ನಾವು, ಯಾರೂ ಸಿಗ್ತಿಲ್ಲ. ನಿನ್ನೆ ನಮ್ಗೆ ಒಬ್ರು ಯಾರೋ ಪರಿಚಯ ಇರೋನ್ ಕರ್ಕೊಂಬಂದು ಕಳಿಸಿದ್ವಿ, ಅದು ಇನ್ನೊಬ್ರು ಬೇಕು ಅಂತ ವಾಪಸ್ ಬಂದರು ಸರ್. ಅಷ್ಟು ಸರ್. ನಮ್ಮ ಹುಡುಗನ್ನ ಅವರೇ ದಯವಿಟ್ಟು ಬಿಡಿಸ್ಕೊಡ್ಬೇಕು ಸರ್, ಅಷ್ಟೇ.
ಇನ್ನು A7 Anukumar ಕುಟುಂಬದವರು ಕೂಡ ಶ್ಯೂರಿಟಿಗಾಗಿ ಅಲೆಯುತ್ತಿದ್ದಾರೆ. ಸದ್ಯ ಸಂಬಂಧಿಕರು ಶ್ಯೂರಿಟಿಗೆ ಒಪ್ಪಿದ್ದು ನಾಳೆ ಕರ್ಕೊಂಡು ಬರಲಿದ್ದಾರಂತೆ.
ಅವರೇ ಬಿಡಿಸ್ಕೊಡ್ಲಿ ಸರ್. ಬೇಕಾದ್ರೆ ನಾನು ಬೇಕಾದ್ರೆ ಒಬ್ಬ ಬರ್ತೀನಿ ಸರ್, ಇನ್ನೊಬ್ಬ ಬೇಕಾದ್ರೆ ಜೋಡಿಸ್ಕೊಂಡು ಬೇಕಾದ್ರೆ ನಾನು ಇನ್ನೂ ಒಬ್ಬನಿಗೆ ಬೇಕಾದ್ರೆ ಇವಾಗ ನಾಳೆನೇಕೆ ಬರ್ತೀನಿ. ಅವರು ದರ್ಶನ್ ಕಡೆಯವ್ರೆ ಬಿಡಿಸ್ಕೊಡ್ಲಿ ಸರ್.
ಡಿ ಗ್ಯಾಂಗ್ಗೆ ಬೇಲ್ ಸಿಕ್ತಿದ್ದಂತೆಯೇ ಖಾಕಿ ಪಡೆ ಅಲರ್ಟ್ ಆಗಿದೆ. ದರ್ಶನ್ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸ್ತೀವಿ ಅಂತ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಈಗ ಜಾಮೀನು ದೊರೆತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡಲಾಗ್ತದೆ. ಅದ್ರ ಬಗ್ಗೆ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೇವೆ.
ಏನೇ ಹೇಳಿ ಕೊಲೆ ಕೇಸ್ನಲ್ಲಿ ಹಣ ಇರೋರೆಲ್ಲ ಜೈಲಿಂದ ಹೊರಗೆ ಬಂದ್ರೆ ಬಡ ಆರೋಪಿಗಳು ಮಾತ್ರ ಇನ್ನೂ ಕಂಬಿ ಎಣಿಸ್ತಿದ್ದಾರೆ. ಬೆಂಗಳೂರಿನಿಂದ ಪ್ರದೀಪ್ ಜೊತೆ ಬಸವರಾಜ ಮುದನೂರ್, TV9 Chitradurga.